ತಾವು ಯಾರು ಅಂದ್ರೆ ತಮ್ಮ ಹೆಸರು ಮತ್ತೆ ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಏನು ಎತ್ತ ಅಂತ ಒಬ್ಬೊಬ್ಬರಾಗಿ ತಾವು ಇಂಟ್ರೊಡ್ಯೂಸ್ ಮಾಡ್ಕೊಬೇಕು ಅಂತ ಕೋರ್ತೀನಿ. ಅದೇ ರೀತಿ ಟೌನ್ ವೆಂಡಿಂಗ್ ಕಮಿಟಿ ಸದಸ್ಯರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೀನಿ.
ವ್ಯಾಪಾರಸ್ಥರ ಒಂದು ಸಭೆ ಕರೆಯಲಾಗಿತ್ತು. ಈ ಸಭೆಗೆ ಆಗಮಿಸಿದಂತ ಮನೆಯ ಉಪಾಧ್ಯಕ್ಷರು, ಮನೆ ಆಯುಕ್ತರು ಮತ್ತು ಆರೋಗ್ಯ ಇಲಾಖೆಯ ಹರೀಶ್ ಅವರು ಮತ್ತೆ
ಕೆ ಬಿ ಗೇಟ್ ಪಕ್ಕದಲ್ಲಿ ಕಬಾಬ್ ಅಂಗಡಿ sir.
ಎಲ್ಲಿ?
KB gate, KB gate.
ಹಾಂ, KB gate. ಕೂತ್ಕೊಳ್ಳಿ, ಹೋಗಿ ನೆಕ್ಸ್ಟ್ ಹೇಳಿ. ಹಾಗೆ ಕಂಟಿನ್ಯೂ ಆಗ್ತಾ ಹೋಗಿ.
KB gate ಪಕ್ಕದಲ್ಲಿ ಮಧು ಹೋಟ್ಲು.
ಮಧು ಹೋಟ್ಲು ಆಯ್ತು. ನೆಕ್ಸ್ಟ್.
ಚಿರಂಜೀವಿ ಅಂತ KB ಮುಂಭಾಗದಲ್ಲಿ ತಳ್ಳುಗಾಡಿ ಕೊಂಡು ಸರ್.
ಅವ್ರ ಯಜಮಾನ್ರು?
ಇಲ್ಲ, ನಮ್ಮ ತಂದೆಯವರು ಸರ್, ಅವ್ರಿಗೆ ಆಗಲ್ಲ, ಅದು ಬಂದಿತ್ತು.
ಇಬ್ರು ಬಂದ್ರ ಆಯ್ತು.
ಪವನ್ ಕುಮಾರ್ ಅಂತ, ಪೋಸ್ಟ್ ಆಫೀಸ್ ಹತ್ರ ಅಕ್ಕಿ ರೊಟ್ಟಿ ಹೋಟ್ಲು. ಶ್ರೀನಾಥ್ ಅಂತ, ತೃಪ್ತಿ ಹೋಟೆಲ್ ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಈ ಕಡೆ.
ಪ್ರಕಾಶ್, ಇದು KB.
Shivakumar ಅಂತ, ಫುಡ್ ಟ್ರಕ್ ಗಾಡಿ ಇಟ್ಕೊಂಡಿದ್ದೀನಿ KB gate ಪಕ್ಕ.
ಕೂತ್ಕೊಳ್ಳಿ, ಒಂದ್ ಕಡೆಯಿಂದ ಹೇಳ್ಬೇಕು.
ಸರ್, ಬಸ್ ಸ್ಟ್ಯಾಂಡ್ ಮುಂದೆ ಟಿಫನ್ ಕಡೆ Gandhi Bhavan sir, Okkaliga Chowki opposite Lakshman Raj ಅಂದ್ಬಿಟ್ಟು ಸರ್, ಟಿಫನ್ ಬೇಕ್ರಿ.
ಶ್ರೀಧರ್ ಅಂದ್ಬಿಟ್ಟು KB.
Post office opposite ತಿಂಡಿ ಬಂಡಿ ಇಟ್ಕೊಂಡಿದ್ದೀವಿ ಸರ್.
ಸರ್, ನನ್ನ ಹೆಸರು ಅಸ್ಲಾಂ ಪಾಷಾ ಅಂತ. ಚಪ್ಪಲಿ ಅಂಗಡಿ ಇಟ್ಟಿದ್ದೇನೆ ನಗರಸಭೆ ಬಸ್ ಸ್ಟ್ಯಾಂಡ್ನಲ್ಲಿ, ಖಾಸಗಿ ಬಸ್ ಸ್ಟ್ಯಾಂಡ್.
ಗೋವಿಂದರಾಜ್ ಅಂತ, ಬಜಾರ್ ರೋಡಲ್ಲಿ ಫ್ರೂಟ್ಸ್ ಅಂಗಡಿ.
ಅಸ್ಲಾಂ ಪಾಷಾ ಅಂತ, ಬಸ್ ಸ್ಟ್ಯಾಂಡಲ್ಲಿ ಬಾಳೆಕಾಯಿ ವ್ಯಾಪಾರ. ಇಲ್ಲಿ TC ಇದಕ್ಕೆ ಪ್ರೆಸಿಡೆಂಟ್ ಆಗಿದ್ದೀನಿ. ನಮ್ಮ ತಾಲೂಕು.
ಕುಮಾರ್ ಅಂತ, ಪೆಟ್ರೋಲ್ ಬಂಕ್ ಮುಂದೆ ಟಿಫನ್ ಇಟ್ಕೊಂಡು.
ನಾನು ಗಜೇಂದ್ರ ಅಂತ ಬಿಟ್ಟು ಪೆಟ್ರೋಲ್ ಮುಂದೆಗಡೆ ಬಾಳೆಕಾಯಿ ವ್ಯಾಪಾರ.
ವ್ಯಾಪಾರಸ್ಥರಿಂದ ಬಂದಿದೆ. ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಆಗಿ 14% ಜನ, 100 ಜನರಲ್ಲಿ ಉದ್ಯೋಗ ಯಾರೋ ಮಾಡ್ತಾ ಇದ್ರೆ ಅದರ 14 ಜನ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ.
ವೆಹಿಕಲ್ ಫುಡ್ ಏನು ಫುಡ್ ಕೋರ್ಟ್ ಅಂತ ಒಂದು ನಾವು ಮಾಡ್ಬೇಕು ಸರ್. ಲಾಸ್ಟ್ ಟೈಮ್ ನಾವು ಒಂದು ಡಿಸ್ಕಸ್ ಮಾಡಿದ್ವಿ ಕಮಿಷನರ್ ನಾವೆಲ್ಲ ಸೇರಿ. ಬೇರೆ ಟೋಟಲ್ ನಾವು ಈ ವ್ಯಾನ್ಸ್, ಈ ವೆಹಿಕಲ್ಸ್ ಏನಿದೆ ರಿಮೂವ್ ಮಾಡಬೇಕು, ಫಸ್ಟ್ ರಿಮೂವ್ ಮಾಡಬೇಕು. ಯಾಕಂದ್ರೆ ಒಂದು ಬಂಡಿ ಇಟ್ಕೊಂತಾರೆ, ಅಲ್ಲಿ ಬಂಡಿ ಇಟ್ಕೊಂಡ ತಕ್ಷಣ ಒಂದು 20 ಗಾಡಿ 30 ಗಾಡಿ ಪಾರ್ಕಿಂಗ್ ಮಾಡಿರ್ತಾರೆ ಒಂದು ತಿನ್ನೋರು. ಈಗ ಪೋಸ್ಟ್ ಆಫೀಸ್ ಹತ್ರ ನಾವೇ ನೋಡ್ತಾ ಇರ್ತೀವಿ ಎಷ್ಟೋ ಸಲ, ಅಲ್ಲಿ ಟರ್ನಿಂಗು ಆಗಲ್ಲ. ಕೆಲವು ಗಾಡಿಗಳು ಅಲ್ಲಿ ಬಂದು ಟರ್ನ್ ಮಾಡ್ಕೊಂತಾರೆ, ಈ ಕಡೆ ಟ್ರಾಫಿಕ್ ಜಾಮ್ ಆಗುತ್ತೆ ಕೆನರಾ ಬ್ಯಾಂಕ್ ಅವರು.
KEB main circle. ಅದಕ್ಕೋಸ್ಕರ ನಿಮಗೆ ಒಂದು ನಾವು ಫುಡ್ ಕೋರ್ಟ್ ಅಂತಲ್ಲಿ ನಮ್ಮ ಟೌನ್ ಅಲ್ಲಿ ಎಲ್ಲಿ ಖಾಲಿ ಜಾಗ ಇದೆ ಅಂತ ಕಡೆ ಒಂದು ಜಾಗ ಕೊಟ್ಬಿಟ್ಟು ಅಲ್ಲಿ ಶಿಫ್ಟ್ ಮಾಡ್ಬಿಟ್ರೆ ಬೆಟರ್.
ಮೊದಲು ಅದೇ ಸರ್ ಹೇಳ್ದಂಗೆನೆ ತಳ್ಳ ಗಾಡಿಯಲ್ಲಿತ್ತು. ಈಗ ವಾಹನಗಳು ದೊಡ್ಡ ದೊಡ್ಡ ಟೆಂಪೋಗಳಲ್ಲಿ ಇಟ್ಕೊಂಡು ಜನ ವಿಪರೀತ ಹೋಗೋದು, ಫುಟ್ಪಾತ್ ಅಲ್ಲೇ ನಡೆಯೋಕ್ಕಾಗೋದಿಲ್ಲ, ಎಲ್ಲ ರೋಡಲ್ಲಿ ಬಂದು ನಡೀತಾ ಇರ್ತಾರೆ, ಆಕ್ಸಿಡೆಂಟ್ಸ್ ಆಗ್ತಾ ಇರ್ತದೆ, ತೊಂದರೆ ಆಗ್ತಾ ಇದೆ. ಮತ್ತೆ ವಾಹನಗಳು ದೊಡ್ಡ ದೊಡ್ಡ ವಾಹನಗಳ ಪಕ್ಕದಲ್ಲಿ ಟೂ ವೀಲರ್ಸ್ ನಿಲ್ಸ್ಬಿಡ್ತಾರೆ, ಕಾರ್ಗಳು ನಿಲ್ಸ್ತಾರೆ, ಅಲ್ಲೇ ತಿಂತಾ ಇರ್ತಾರೆ. ಅದರಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಟ್ರಾಫಿಕ್ಗೆ ತೊಂದರೆ ಆಗುತ್ತೆ, ಮತ್ತೆ ಜೀವಕ್ಕೂ ತೊಂದರೆ ಆಗುತ್ತೆ.
ಇವತ್ತು ಬೀದಿ ಬದಿ ವ್ಯಾಪಾರಸ್ಥರ ಒಂದು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಸಭೆಯಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಟ್ರಾಫಿಕ್ ಸಮಸ್ಯೆ ಬಗ್ಗೆ ಒಂದು ನಿರ್ಣಯ ಕೈಗೊಂಡಿದ್ದೀವಿ. ಮತ್ತೆ ಫುಟ್ಪಾತ್ ಜಾಗದಲ್ಲಿ ಏನು ಪಬ್ಲಿಕ್ ಓಡಾಡೋದಕ್ಕೆ ಒಂದು ಸಮಸ್ಯೆ ಆಗಿತ್ತು, ಅದು ಕ್ರಮ ತಗೊಂಡಿದ್ದೀವಿ. ಮತ್ತೆ ಅವರು ಕ್ವಾಲಿಟಿ ಆರೋಗ್ಯ ಇಲಾಖೆಯವರು ಬಂದಿದ್ರು. ಅದು ಕ್ವಾಲಿಟಿ ಯಾವ ಥರ ಅವರು ಮೇಂಟೈನ್ ಮಾಡಬೇಕು ಅದು ಒಂದು ಸೂಚನೆ ಕೊಟ್ಟಿದೆ. ಮತ್ತೆ ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ಅದು ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಒಂದು RO ವಾಟ್ರೇ ಕೊಡಬೇಕು ಪಬ್ಲಿಕ್ಗೆ ಉಚಿತವಾಗಿ ಅಂತ ಹೇಳ್ಬಿಟ್ಟು ಅದೊಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತೆ ಕ್ಲೀನಿಂಗ್ ಬಗ್ಗೆ ಅದೊಂದು ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಏನು ಫುಟ್ಪಾತ್ BB ರಸ್ತೆಯಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು, ಫುಟ್ಪಾತ್ ಸಮಸ್ಯೆ ಆಗ್ತಾ ಇತ್ತು, ಮತ್ತೆ ಎಲ್ಲ ಕ್ವಾಲಿಟಿ ವಿಚಾರವಾಗಿ ಎಲ್ಲ ಅವರ ಕರೆಸಿ ಎಲ್ಲ ನಮ್ಮ ಇಲಾಖೆ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲ ಒಗ್ಗೂಡಿ ನಾವು ಇವತ್ತು ಅವ್ರಿಗೆಲ್ಲ ಏನೇನು ಕ್ರಮ ತೆಗೆದುಕೊಬೇಕಂತ ಹೇಳ್ಬಿಟ್ಟು ಎಲ್ಲ ನಾನು ಸೂಚನೆಯನ್ನು ಇವತ್ತು ಕೊಟ್ಟಿದ್ದೀವಿ.
ನಗರ ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ನಾಗರಿಕರು ಚೆನ್ನಾಗಿರ್ಬೇಕಂತ ಹೇಳಿದ್ರೆ ವರ್ತಕರು ಮತ್ತು ವ್ಯಾಪಾರಸ್ಥರು, ಅದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರು ಪ್ರತಿಯೊಬ್ಬರು ಕೂಡ ಕಾನೂನನ್ನ ಉಲ್ಲಂಘನೆ ಮಾಡದಿರ ಕಾನೂನನ್ನ ಪಾಲನೆ ಮಾಡಬೇಕಾಗ್ತದೆ. ಅದೇ ರೀತಿ ಈಗಾಗಲೇ ಮಾಧ್ಯಮ ಮಿತ್ರರು ಬಹಳಷ್ಟು ದೂರುಗಳು ನಮಗೆ ಗಮನಕ್ಕೆ ಅವರು ಪತ್ರಿಕೆಯಿಂದ ಬಂದಿದ್ದುಂಟು. ಆದರೆ ಈ ನಗರದಲ್ಲಿ ವಾಸ ಮಾಡುವಂಥವ್ರು ಸ್ವತಂತ್ರವಾಗಿ ಜೀವನ ಮಾಡಬೇಕು ಅಂತೇಳಿ ಯಾವುದೇ ರೀತಿ ಅವ್ರಿಗೆ ತೊಂದರೆ ಕೊಡ್ದಿರ ಒಂದು ರೀತಿ ಒಂದು ಸರಿ ಎರಡು ಸರಿ ಮೀಟಿಂಗ್ ಮಾಡಿ ನೋಡೋಣ, ಆಗಿಲ್ಲ ಅಂತ ಒಂದು ವೇಳೆ ಅದನ್ನೂ ಉಲ್ಲಂಘನೆ ಮಾಡಿದ್ರೆ ಕಾನೂನು ರೀತಿಯ ಕ್ರಮ ತಗೋಬೇಕು ಅಂತೇಳಿ ಈಗಾಗಲೇ ಅಧ್ಯಕ್ಷರು ನಾವು ಚರ್ಚೆ ಮಾಡಿದ್ದಾಯಿತು. ಅಧ್ಯಕ್ಷರು ಈಗಾಗಲೇ ಮೀಟಿಂಗ್ ಕರೆದಿದ್ದಾರೆ. ಅದೇ ರೀತಿ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕಾನೂನನ್ನು ಅರಿವು ಮೂಡಿಸುವಂಥ ಕೆಲಸ ನಾವು ಮಾಡಿದೀವಿ.